ఎదురు పడితే సావుకైనా సెమట ధార కడుతుంది. ప్రాణమైనా బందూకైనా వానికి బాంచనైతది. ఇంటి పేరు అల్లూరి, సాకింది గోదావరి. నా అన్న దొర.
ఈడ వినబడాల్సింది ఒకే ఒక్క పేరు.
ఈ సముద్రం సాగుతుంది నెత్తురునే ఎక్కువ చూసుండాలి. అందుకే దీన్ని ఎర్ర సముద్రం అంటారు.
ಕರುನಾಡು ನಾಯಕರ ಕುಲ ಚರಿತ್ರೆ ಕಾಣುತ್ತಿದೆ, ನೀ ನೋಡು ಕಣ್ಣ ಮುಂದೆ. ಈ ಮಣ್ಣ ಮೆಚ್ಚಿರುವ ಪಾಳೆಗಾರರು, ಈ ನಾಡು ಕಟ್ಟಿರುವ ಪಾಳೆಗಾರರು. ಶೋಕದಲ್ಲಿ ವಾಲ್ಮೀಕಿ ಬರೆದ ಕಣ್ಣಪ್ಪ. ರಸ ತುಂಬಿದ ಮಾವಿನ ಹಣ್ಣಿನಂತೆ ಸುಂದರವಾಗಿ ಹೊಳೆಯುವಳು ಈ ಸೌಂದರ್ಯದ ರಾಣಿಗಾಗಿ ನಾನು ಜಾತಕ ಪಕ್ಷಿಯಂತೆ ಕಾದೆ. ತಾನಾಗಿ ಈ ರಸಿಕನ ಬಲೆಗೆ ಬೀಳು ಸಿದ್ಧವಾಗಿ ನಿಂತಿದ್ದಾಳೆ ಈ ಗರತಿಯ ರೂಪದ ನಾರಿ. ಇಂದು ಇಂದು ಈ ಕರಿನಾಗನ ಕಾಮದ ಪೂಜೆಗೆ ಈ ರಸಿಕನ ಬಲೆಗೆ ಬೀಳಲು ಸಿದ್ಧವಾಗಿ ನಿಂತಿದ್ದಾಳೆ ಈ ಗರತಿಯ ರೂಪದ ನಾರಿ. ಹಲೋ ನಿಹರಿಕ, ಈ ಮನ್ಮಥ ರಾಜನಿಗೆ ನಿನ್ನ ಸುಪಾದ ಮುಖ ದರ್ಶನ ತೋರುವೆಯ ನನ್ನ.
ಯಾರು ನೀವು? ದುರ್ಗಾ ಮಾತೆಯ ಗರ್ಭಗುಡಿಯಲ್ಲಿ ನಿಂತು ಹೆಣ್ಣಿನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿರುವ ನ್ಯಾಯೆಂಬುದು ನನಗೆ ಗೊತ್ತಾಗ್ಲಿಲ್ಲ.
ನಾನು ಯಾರು? ಅಖಂಡ ಭೂಮಂಡಲದಲ್ಲಿ ವೀರಾದಿ ವೀರನೆಂದು ಮೆರೆಯುತ್ತಿರುವ ಈ ಗಂಡುಗಲಿಯನ್ನು ಯಾರು ಎಂದು ಕೇಳುವಷ್ಟು ಸೊಕ್ಕು ಬಂದರೆ ಹೆಣ್ಣು. ನನ್ನ ಹೆಸರನ್ನೇಕೆ ನನ್ನ ಇತಿಹಾಸವನ್ನು ತಿಳಿಸುತ್ತೇನೆ ಕೇಳ. ನನ್ನ ಹೆಸರು ಕೇಳಿದರೆ ಸಾಕು, ಈ ಭೂಮಂಡಲದಲ್ಲಿ ನೆಲೆಸಿರುವ ಭೂಗರ್ಭಗಳ ಭೇದಿಸಿ ಜ್ವಾಲಾಮುಖಿಯಂತೆ ಬೆಂಕಿಯನ್ನೇ ಹೊಗಳುತ್ತವೆ. ಕಾರ್ಮೋಡಗಳು ಕಗ್ಗತ್ತಲಿನಲ್ಲಿ ವಿಷ ತುಂಬಿದ ವಿಷ ಸರ್ಪಗಳು ಬೆಳಕನ್ನು ಹರಿಯದೆ ಹುತ್ತವನ್ನು ಸೇರಿಕೊಳ್ಳುತ್ತವೆ. ಹುಲಿ ಸಿಂಹ ಶೂದ್ರಗಳು ಗುಡಿ ಗವಿ ಕಂಹಾರಗಳು ಸೇರಿಕೊಳ್ಳುತ್ತವೆ. ಈ ಗಂಡುಗಲಿಯನ್ನು ಮಟ್ಟ ಹಾಕುವ ಗಂಡು ಈ ಭರತ ಖಂಡದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಇಲ್ಲ. ಸಂಚು ಮಾಡಿದರೆ ಶಕುನಿಯ ಕಾರಸ್ಥಾನ, ಶ್ರೀಕೃಷ್ಣನ ಕಾರ್ಯ ಸಾಧಿಸುವ ಕಲೆಗಾರ. ಅಂದದ ಅರಮನೆಯಲ್ಲಿ ಸುಖದ ಸುಖಪತ್ತಿಗೆಯಲ್ಲಿ ತೇಲುವ ಇಂದ್ರನ ಅರಸನಾದ ಮತ್ತಾರು ಇಂದ್ರ, ಸುತ್ತುವ ತೋರು ಹಳ್ಳಿಗಳಿಗೆ ಜಮೀನ್ದಾರ, ನೂರಾರು ಕೋಟಿಯ ಒಡೆಯ, ಅಡಿಯಿಂದ ಮುಡಿಯವರೆಗೆ ಬಂಗಾರವನ್ನೇ ಹಾಕಿಕೊಂಡು ಮೆರೆಯುತ್ತಿರುವ ಬಂಗಾರಯ್ಯ ವಂಶದಲ್ಲಿ ಹುಟ್ಟಿದ ಏ ಬಂಗಾರದ ಒಡೆಯ, ತಂಪಾದ ತಂಗಾಳಿಯಲ್ಲಿ ಬೆಂಕಿ ಎಂಬ ಬಿರುಗಾಳಿಯಲ್ಲಿ ಎಬ್ಬಿಸುವ ಸೂರ್ಯೋದಯದ ಪುತ್ರ. ದಿನ ಬೆಳಗಾದರೆ ನೂರಾರು ನದಿಗಳು ಸಮುದ್ರ ಸೇರಬೇಕು. ಅಂತ ಸಮುದ್ರ ಅಲೆಗೆ ಎದುರಾಗಿ ಈಜುವ ಏ ಸಮುದ್ರ ರಾಜನ ಹತ್ತಿರ ಪ್ರತಿದಿನ ಒಂದು ಹೆಣ್ಣು ಬರಲೇಬೇಕಾ? ಇದು ಈ ಕಾಮ ಸಮುದ್ರ ರಾಜನ ಲೀಲೆ. ಈಗ ಗೊತ್ತಾಯ್ತಲ್ಲ ಚಿನ್ನ, ನಾನು ಯಾರು ಎಂದು.
ಓಹೋ, ಸಾವಿರಾರು ಹೆಸರು ಇಟ್ಕೊಂಡಿರೋ ನಿಮ್ಗೆ ನನ್ನ ಹತ್ರ ಬರಲು ಕಾರಣ?
ಕಾರಣ ವಿನಾಕಾರಣವಾಗಿ ಯಾವ ಹೆಣ್ಣಿನ ಹತ್ತಿರ ಸುಳಿಯಲಾರ ಈ ಕಾಮದ ಭೂಪತಿ ರಂಬೆಯಂತ ಸೌಂದರ್ಯವನ್ನು ಒತ್ತು ನಿನ್ನ ಸೌಂದರ್ಯ ಸೌಯಬೇಕೆಂದು ಬಂದಿರುವೆ. ಆ ಸುಂದರಿ, ನನ್ನ ಆಸೆ ಪೂರೈಸು ಬಾ.
ಥೂ ನೀಚ, ಕಂಡ ಕಂಡವರೊಡನೆ ಕಾಮದಾಹ ತೀರಿಸಿಕೊಳ್ಳಲು ನಾನೇನು ಬೀದಿ ಸೂಳೆ ಅಲ್ಲ. ನೋಡು, ನೀನು ಹಣ ಬಿಸಾಡಿ ಯಾವುದಾದರೂ ಸೂಳೆ ಹತ್ತಿರಕ್ಕೆ ಹೋಗಿ ತೀರಿಸಿಕೋ ನಿನ್ನ ಕಾಮದಾಹವನ್ನು.
ಸೂಳೆ ಆ ಸುಂದರಿ ಕುಣಿ ಕುಣಿದು ಬರುತ್ತಾಳೆ ಸೂಳೆ. ಕಾಸಿಗಾಗಿ ಕಾಮವಿಲ್ಲದಿದ್ದರೂ ಬರುತ್ತಾಳೆ ಸೂಳೆ. ಆದರೆ ನಿನ್ನ ಹತ್ತಿರ ಸಿಗುವ ಸುಖ ಅವಳಲ್ಲಿ ಉಂಟನೆ? ಇಲ್ಲ ಇಲ್ಲ. ಇಲ್ಲಿಯವರೆಗೂ ನನ್ನ ಕಾಮವೀರಿದ ಮೈವನವನ್ನು ಗೆದ್ದವರು ಯಾರೂ ಇಲ್ಲ. ಈ ದಿನ ನೀನು ಗೆದ್ದಿರೋ ಬಾ ಸುಂದರಿ, ನನ್ನ ಆಸೆ ಪೂರೈಸು ಬಾ.
ಏಯ್, ದೂರ ನಿಂತು ಮಾತನಾಡು ಕಾಮುಕ. ವಿನಯವಾಗಿ ಹೇಳುತ್ತಿರುತ್ತೇನೆ, ಇಲ್ಲಿಂದ ಹೊರಟು ಹೋಗು. ನೋಡು, ಮೊದಲು ಹೆಣ್ಣಿಗೆ ಮರ್ಯಾದೆ ಕೊಟ್ಟು ಬಾಳುವುದನ್ನು ಕಲಿ. ಹೆಣ್ಣಿಗೆ ಮರ್ಯಾದೆ ಕೊಡದ ಗಂಡಸು ನನ್ನ ಪ್ರಕಾರ ಗಂಡಸೇ ಅಲ್ಲ. ಮೊದಲು ಹೆಣ್ಣಿಗೆ ಗೌರವ ಕೊಡುವುದನ್ನು ಕಲಿತುಕೋ.
ಮರ್ಯಾದೆ? ಒಂದ ಚಂದದ ಸೀರೆ ಉಟ್ಟು ತಲೆ ತಗ್ಗಿಸಿ ನಡೆಯುವ ನವ ಯೌವನದ ನಾರಿಗೆ ಮರ್ಯಾದೆ ಕೊಟ್ಟರೆ ಈ ಹೆಬ್ಬುಲಿಯ ಮೀಸೆ ಹೊತ್ತ ಕೆಚ್ಚದೆಯ ಕಿಚ್ಚನ ವೀರ ಪ್ರತಾಪಕ್ಕೆ ಅವಮಾನ ಕಣೆ, ಅವಮಾನ. ಈ ದಶರಥ ಮಹಾರಾಜ ಕಾಮದ ಬಿಲ್ಲನ್ನು ಹೂಡುವ ಮುನ್ನ ಒಪ್ಪಿಕೋ ನನ್ನ ಆಸೆಯ ಬಯಕೆಗೆ. ಮೋಹ ತುಂಬಿದ ನಿನ್ನ ಸೊಂಟದ ಮೇಲೆ ಕೈಯಾಡಿಸಿ ತೆಗೆದಪ್ಪಿ ತೀರಿಸಿಕೊಳ್ಳುತ್ತೇನೆ ನನ್ನ ಕಾಮವೇರಿದ ಕಾಮಾಚ್ಛಾಲೆಯನ್ನ.
ಕಾಮ ಪಿಶಾಚಿ, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಈ ರೀತಿ ಬಲಾತ್ಕರಿಸಲು ಬಂದಿರುವೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸು ಜನ್ಮಕ್ಕೆ.
ಪ್ರಾಯದ ಹಣ್ಣಿನ ಕೈ ಪ್ರಾಯದ ಹೆಣ್ಣು ಸಿಕ್ಕರೆ ನಾಚಿಕೆ ಪಟ್ಟರೆ ನಮ್ಮಂತ ಕಾಮದಾಸರಿಗೆ ಸುಖ ಸಿಗುವುದು ಯಾವಾಗ ಬಾರೆ? ಈ ದಶರಥ ಮಹಾರಾಜನಿಗೆ ಕಾಮದ ಬಿಲ್ಲನ್ನು ಓಡುವ ಮುನ್ನ ಒಪ್ಪಿಕೊ.
ಕಾಮ ಪಿಶಾಚಿ, ನೋಡು, ಸೌಂದರ್ಯ ಎನ್ನುವುದು ಹೆಣ್ಣಿಗೆ ದೇವರು ಕೊಟ್ಟಿರೋ ವರ. ಆ ಹೆಣ್ಣು ತಾನಾಗೆ ಒಲಿದು ಪ್ರೀತಿಸಿ ಆಲಂಗಿಸಿ ಅನುಭವಿಸಬೇಕೇ ಹೊರತು ನಿನ್ನಂತಹ ಬಲಾತ್ಕಾರದಿಂದಲವೋ ಮೂರ್ಖ.
ಮೂರ್ಖ! ಈ ನಿನ್ನ ಮುದ್ದ ತುಟಿಗಳಿಂದ ಈ ಜಗದೇಕ ವೀರವಾದ ಕಾಮ ಸಮರ್ಥವನ್ನೇ ಮೂರ್ಖ ಮೂರ್ಖ ಎಂದು ಕರೆಯುತ್ತೇನೆ ನನ್ನ ಚಿನ್ನದ ಮನೆ. ಈ ಮೂರ್ಖನ ಬರ್ಬರ ಈಗ ನೋಡಿ, ಇಂದು ನಿನ್ನ ತುಂಬಿದ ಯೌವನದ ಸಾಗರದಲ್ಲಿ ಈ ಅಡಿ ನಿನ್ನ ರೂಪದ ಮೇಲಿರುವ ಬಟ್ಟೆಗಳನ್ನೆಲ್ಲ ಕಳಿಸಿ ನಿನ್ನ ದೇಹದೊಂದಿಗೆ ನಾನು ಮನಸ್ಸೋರೆಯನ್ನು ಬಯಸದ ಹೋದರೆ ನನ್ನ ಹೆಸರು ಕಾಮ ವೈರಿದ ಕಾಮುಕ, ಕಲವೀರ ಕಲಪುರುಷ, ಕಲೆಗಾರ ಕಾಮ ಸಮುದ್ರ ರೋಚನೆಯಲ್ಲ.
ಏ, ದೂರ ನಿಂತು ಮಾತನಾಡೋ ಮಧಾಂಧ. ನೋಡು, ನೀನು ನುಡಿಸುವ ನಾಟ್ಯಕ್ಕೆ ನಾಟ್ಯವಾಡುವ ಮಯೂರಿಯು ನಾನಲ್ಲ. ನಿನ್ನಂತಹ ಹತ್ತಾರು ದುಂಬಿಗಳು ಬಂದರೂ ಅದನ್ನು ಆಸೆ ಪಡುವ ಹೆಣ್ಣು ನಾನಲ್ಲ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲಿಂದ ಕಾಂಜಿ ಕಾಣೋ ಈ ಗರತಿಯ ಕೈಯಿಂದ ಮರಣ.
ಮರಣ ಕೇವಲ ಒಂದು ಗರತಿಗೆ ಹುಟ್ಟಿದ ಹೆಣ್ಣಿಂದ ಕಾಮ ಸಮುದ್ರನಿಗೆ ಮರಣ. ನನ್ನ ಮರಣಕ್ಕೆ ಗುರಿಪಡಿಸಲು ನೀನೇನು ಆ ಮಹಿಷಾಸುರನನ್ನು ಮರ್ದನ ಮಾಡಿದ ಶಾಂಭವಿ ಅಲ್ಲ. ನೀನು ಒಂದು ನರ ಜಾತಿಗೆ ಸೇರಿದ ಹೆಣ್ಣು. ಜೋಡುಗುಂಡಿಗೆಯನ್ನು ಆ ಬ್ರಹ್ಮನಿಂದ ಹೊರ ಪಡೆದು ಮೆರೆಯುವ ಹೆಣ್ಣೆಂಬ ಮಾಯಾಜಾಲಕ್ಕೆ ಬಲಿಯಾಗುವ ಷಂಡ ನಾನಲ್ಲ. ಲೇ ಗರತಿ, ನಿನ್ನ ಇತಿಹಾಸವನ್ನು ತಿಳಿಸುತ್ತೇನೆ, ಕಿವಿ ಕೊಟ್ಟು ಕೇಳೆ. ಪಂಚ ಪಾಂಡವರ ಬೆಂಕಿಗೆ ಆಹುತಿಯಾದರೆಂಬ ಸುದ್ದಿಯನ್ನು ಕೇಳಿದ ಆ ದ್ರೌಪದಿ ಅವರ ಹೋದರೇನಾಯಿತು? ಅವರ ವಂಶೋದ್ಧಾರಕ ಕರ್ಣನಿರುವನಲ್ಲ ಎಂದ ಕರ್ಣನ ಮೇಲೆ ಮನಸ್ಸು ಮಾಡಿದ ದ್ರೌಪದಿ ಆದರೆ ರಾವಣನ ಕೈಯಿಂದ ಕೈ ಮುಗಿಸಿಕೊಂಡ ಸೀತೆ ಕರ್ಣನ ಮೇಲೆ ಮನಸ್ಸು ಮಾಡಿದ ದ್ರೌಪದಿ ಆದರೆ ಅವರಲ್ಲ ಕಣೆ ನಿಜವಾದ ಗರತಿ ಯಾರು ಎಂದು ಹೇಳುತ್ತೇನೆ ಕೇಳೆ. ತನ್ನ ಗಂಡನ ಪ್ರಾಣ ಹೋದಾಗ ಯಮ ಧರ್ಮನಲ್ಲಿ ಕಡಿ ಬೇಡಿ ತನ್ನ ಗಂಡನ ಮಹಾ ಪ್ರಾಣ ಮರಳಿ ಪಡೆದಳಲ್ಲ ಸತಿ ಸಾವಿತ್ರಿ, ಅವಳ ಕಡೆ ನಿಜವಾದ ಗರತಿ. ಗರತಿಯ ಪಿಂಡದಲ್ಲಿ ಜನಿಸಿದ ಕೈಯಾಗಿ ನಿನ್ನನ್ನು ಅನುಭವಿಸಿದ ಮೇಲೆ ಅದೆಂತ ಗರತಿಯ ಶಾಪವಾದರೂ ಅನುಭವಿಸಲು ಸದಾ ಸಿದ್ಧ ಕಣೆ. ಈ ಕಾಮ ಸಮುದ್ರ ಈ ಸಮಾಜದ ಗರತಿಯರ ಪಾಲಿಗೆ ನಾನೇ ಮಿಂಡ. ಅರೇ ಬಾ.
ನನಗಾಗಿ ನಿನ್ನಂದವು ನಿನಗಾಗಿ ಈ ಜನ್ಮವು ಮರುವೆನೆ ಚಿನ್ನ ಬಿಡುವೆನೆ ನಿನ್ನ ಎಲ್ಲೇ.
ನಿನಗಾಗಿಯೇ ನಿನ್ನಂದವೋ, ನಿನಗಾಗಿಯೇ ಈ ಜನ್ಮವೋ. ಕಣ್ಣು ಕಣ್ಣಲ್ಲಿ ತುಟಿಯ ತುಟಿಯಲ್ಲಿ ಸೇರಿ ನಲಿಯಲಿ, ಮನವು ಹರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಕಣ್ಣು ಕಣ್ಣಲ್ಲಿ ತುಟಿಯ ತುಟಿಯಲ್ಲಿ ಸೇರಿ ನಲಿಯಲಿ, ಮನವು ಹರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಪ್ರೇಮದ ಹಾಲದ ಹೃದಯಗಳೆರಡು ತೆರೆದು ಹೋಗಲಿ. ನನಗಾಗಿಯೇ ನಿನ್ನಂತಹ, ನಿನಗಾಗಿಯೇ ಈ ಜನ್ಮವೋ. ಬಿಡುವೆನೆ ಚಿನ್ನ ಬಿಡುವೆನೆ ನಿನ್ನ ಎಲ್ಲೇ ಲಾ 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 ಲಾ.
ಯಾರಾದ್ರೂ ನನ್ನ ಕಾಪಾಡಿ.